ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಸಿಂಧಿ ಕಡಿಯನ್ನು ಮಾಡ್ತಾಯಿದ್ದೀನಿ. ಬೇಕಾಗುವ ತರಕಾರಿಗಳು ಇದು ನುಗ್ಗೆಕಾಯಿ, ಫ್ರೆಂಚ್ ಬೀನ್ಸು, ಬದನೆಕಾಯಿ ಮತ್ತು ಬೆಂಡೆಕಾಯಿ ಇವೆರಡನ್ನು ಹುರಿದಿಟ್ಕೊಂಡಿದ್ದೀನಿ. ಇದು ಒಂದು ಬಟಾಟೆ ಹೆಚ್ಚಿಟ್ಕೊಂಡಿದ್ದು, ಇದು ಒಂದು ಗಜ್ಜರಿ, ಆಮೇಲೆ ಕಾಲಿಫ್ಲವರ್, ಬಟಾಣಿ ಬೇಕಾದರೂ ಹಾಕ್ಕೋಬೋದು. ಬಾಕಿ ಸಾಮಾನು ಅರ್ಧ ಚಮಚ ಹಳದಿ ಪುಡಿ, 1 ಟೇಬಲ್ ಚಮಚ ಖಾರ ಪುಡಿ, ಇದು ಕಡಲೆ ಹಿಟ್ಟು, ಆಮೇಲೆ ಇದು ಅರ್ಧ ಚಮಚ ಸಾಸಿವೆ, ಜೀರಿಗೆ, ಸಣ್ಣ ಶುಂಠಿ ಚೂರು ಹೆಚ್ಚಿಟ್ಕೊಂಡಿದ್ದು, ಒಂದು ಹಸಿಮೆಣಸು, ಇದು ಕರಿಬೇವು. ಈ ಕಡೆಗೆ ಟೊಮೆಟೊ ರಸ ಹಾಕ್ಕೋತಾರೆ. ಇದು 2-3 ಟೊಮೆಟೊ ರುಬ್ಬಿಟ್ಕೊಂಡಿದ್ದು, ಇದು ಹುಣಸೆಹಣ್ಣು ನೀರು, ಈ ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ, ಎಣ್ಣೆ ಮತ್ತು ತುಪ್ಪ, ಇದು ಸಾಸಿವೆ, ಜೀರಿಗೆ, ಕಡಲೆ ಹಿಟ್ಟು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೆ ಹುರ್ಕೋಬೇಕು. ನೀರು ಹಾಕೋತಾ ಇದ್ದೇನೆ. ಇದು ಹಳದಿ, ಖಾರ, ಕರಿಬೇವು ಎಲ್ಲ ಹಾಕ್ಕೋತಾ ಇದ್ದೀನಿ. ತರಕಾರಿ ಎಲ್ಲ ಸೇರಿಸ್ಕೋತಾ ಇದ್ದೀನಿ. ಉಪ್ಪು ಮತ್ತು ಸಕ್ಕರೆ, ಟೊಮೆಟೊ ಪೇಸ್ಟು, ತರಕಾರಿ ಬೇಯಬೇಕು. ಹುಣಸೆಹಣ್ಣಿನ ರಸನ ಹಾಕ್ಕೋತಾ ಇದ್ದೀನಿ. ರುಚಿಕರವಾದ ಸಿಂಧಿ ಕಡಿ ತಯಾರಾಯಿತು. ಇದು ಸುಮಾರಾಗಿ ಎಲ್ಲರಿಗೂ ಇಷ್ಟವಾಗುವುದು.